ಅದೇ ರೀತಿಯಾಗಿ ಈ ಪ್ಯಾಕಿಂಗ್ ಮಟೀರಿಯಲ್ಸ್ ಕೂಡ ನಾವು ಕನ್ಸಲ್ಟೆಂಟ್ಸನ್ನು ಇಟ್ಕೊಂಡು ಆ ಪ್ಯಾಕಿಂಗ್ ಕೂಡ ಸ್ವಲ್ಪ ವಿಭಿನ್ನವಾಗಿ ಸ್ವಲ್ಪ ಬದಲಾವಣೆ ಮಾಡ್ತಕ್ಕಂಥದ್ದು, ಅದು ಕೂಡ ಆಕರ್ಷಣೆ ಆಗಬೇಕು. ನಮ್ಮ ಒಬ್ಬರು ರವೀಂದ್ರ ಅಂತ ಹೇಳಿ ಒಬ್ಬರು ಅಪಾಯಿಂಟೆಡ್ ಕನ್ಸಲ್ಟೆಂಟ್ ಇದ್ದಾರೆ. ಸೊ ಅವ್ರ ಜೊತೆ ಕೂತ್ಕೊಂಡು MD ಅವರು, ನಾವು ಎಲ್ಲರೂ ಸೇರಿಕೊಂಡು ಅದ್ರ ಜೊತೆಯಾಗಿ ಮಂತ್ರಿಗಳು ಕೂಡ ಅದ್ರ ಬಗ್ಗೆ ಆಸಕ್ತಿ ವಹಿಸಿದರು. ಅದನ್ನು ತಗೊಂಡು ಏನಪ್ಪ ಅಂದ್ರೆ ಅದನ್ನು ಕೂಡ ಪ್ಯಾಕಿಂಗನ್ನು ಹೊಸದಾಗಿ ಮಾಡ್ತಕ್ಕಂಥದ್ದು, ಹೊಸ ಪ್ರಾಡಕ್ಟ್ ಸೋಪ್ನಲ್ಲೇ ಮತ್ತು 2-3 ಸೋಪನ್ನು ಹೊಸದಾಗಿ ಪ್ರಾರಂಭ ಮಾಡಿ, ವೇವ್ ಅನ್ನುವಂಥದ್ದು ಒಂದು, ಲೈಮ್ ಅನ್ನುವಂಥದ್ದು ಒಂದು, ಹೀಗೆ ಒಂದು 2-3 ಹೊಸ ಸೋಪ್ಸನ್ನು ಕೂಡ ಮಾರ್ಕೆಟಿಗೆ ಬಿಡುಗಡೆ ಮಾಡ್ತಕ್ಕಂಥದ್ದು ಮಾಡಿ, ಹ್ಯಾಂಡ್ ವಾಶನ್ನು ಮಾರ್ಕೆಟಿಗೆ ಬಿಡುಗಡೆ ಮಾಡ್ತಕ್ಕಂಥದ್ದು ಮಾಡಿದ್ವಿ. ಭಾಳ ಒಳ್ಳೆಯ ಹ್ಯಾಂಡ್ ವಾಶನ್ನು ಇವತ್ತು ನಾವು ಕಂಪ್ಯಾರಿಟಿವ್ಲಿ ನೀವು ಬೇರೆ ಹ್ಯಾಂಡ್ ವಾಶನ್ನು ಮತ್ತು ನಮ್ಮ ನ್ಯಾಚುರಲ್ ಈ ಹ್ಯಾಂಡ್ ವಾಶ್ಗಳನ್ನು ನೋಡಿದಾಗ ನಿಮ್ಗೆ ಆ ವ್ಯತ್ಯಾಸ ಗೊತ್ತಾಗ್ತದೆ. ಈ ರೀತಿಯಾಗಿ ವಿಭಿನ್ನ ಪ್ರಾಡಕ್ಟ್ಸನ್ನು ಮತ್ತು ಪ್ಯಾಕಿಂಗನ್ನು ಮಾರ್ಕೆಟಿಗೆ ಆಕರ್ಷಣೆ ಆಗ್ತಕ್ಕಂಥ ರೀತಿಯಲ್ಲಿ ಕೂಡ ನಮ್ಮ ಮಾರ್ಕೆಟಿಂಗ್ ಹೆಡ್ಸ್ ಕೂಡ ಅದರ ಬಗ್ಗೆ ಆಸಕ್ತಿ ವಹಿಸಿ ಈ ಕೆಲಸವನ್ನು ಪ್ರಾರಂಭ ಮಾಡಿದರು. ಇಡೀ ರಾಜ್ಯದ ತುಂಬ ಇದನ್ನು ಮಾಡಿದರು. ಮತ್ತು ವಿಶೇಷವಾಗಿ ಯಾವ ರಾಜ್ಯದಲ್ಲಿ ನಮ್ಮ ಪ್ರಾಡಕ್ಟ್ಸು ಜನರಿಗೆ ಸರಿಯಾಗಿ ತಲುಪಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅಲ್ಲಿ ಏನಪ್ಪ ಅಂದರೆ ನಮ್ಮ ಇರ್ತಕ್ಕಂಥ ಡಿಸ್ಟ್ರಿಬ್ಯೂಟರ್ಸು ಮತ್ತು ಏಜೆಂಟ್ಸನ್ನು ಅಲ್ಲಿ ಅಪಾಯಿಂಟ್ ಮಾಡಿ ಆ ರಾಜ್ಯಗಳಲ್ಲಿ ನಮ್ಮ ಮೂಲೆ ಮೂಲೆಗೂ ಕೂಡ ನಮ್ಮ ಪ್ರಾಡಕ್ಟ್ಸ್ ಮುಟ್ಟುವಂಗೆ ಮಾಡುವಂಥದ್ದಕ್ಕೆ ಯಶಸ್ವಿ ಆದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮದು ಆನ್ಲೈನ್ ಟ್ರೇಡ್ ಕೂಡ ಲಾಸ್ಟ್ ಇಯರ್ನಲ್ಲಿ ನಾವು 2 ವರ್ಷದಿಂದ ಬಹಳ ಬದಲಾವಣೆ ನೋಡಿದ್ದೇವೆ. ಸುಮಾರು 300 ಕೋಟಿ ರೂಪಾಯಿಯನ್ನು ನಾವು ಇವತ್ತು ಆನ್ಲೈನ್ ಟ್ರೇಡ್ ಮುಖಾಂತರವಾಗಿ ವಹಿವಾಟವನ್ನು ಮಾಡ್ತಾ ಇದ್ದೇವೆ. ಸೊ ಇದು ಮಾರ್ಕೆಟಿಂಗು ಸ್ಟ್ರಾಟಜಿಯಲ್ಲಿ ನಾವು ಬಹಳ ವಿಶೇಷವಾದಂಥ ಆಸಕ್ತಿ ವಹಿಸಿದ್ದೀವಿ, ಹೊಸ ಪ್ರಾಡಕ್ಟ್ಸ್ ಬಗ್ಗೆ ಆಸಕ್ತಿ ವಹಿಸಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಪ್ರಾಡಕ್ಟ್ ಸ್ಯಾಂಡಲ್ವುಡ್ ಬೇಸ್ ಇರ್ತಕ್ಕಂಥ ಪ್ರಾಡಕ್ಟ್ಸ್ ಮತ್ತೆ ಯಾರ್ಯಾರು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ವಿಶೇಷವಾಗಿ ಹೇಗೆ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಮ್ಮ R&D team ಮತ್ತು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನಲ್ಲಿ ಇರ್ತಕ್ಕಂಥವ್ರನ್ನೆಲ್ಲ ಒಂದು ಟೀಮ್ ಮಾಡಿ ಕರ್ಕೊಂಡು ಹೋಗಿ ಎಲ್ಲಿಗೆ ಹೋದ್ವಿ? ಪರಮಾಣುಕ್ಕೆ ಹೋದ್ವಿ. ಚಂಡೀಗಢ ಹತ್ರ ಪರಮಾಣು ಅಂತಿದೆ, ಮೊದಲು ಅಲ್ಲಿ ಹೋದ್ವಿ. ಅಲ್ಲಿ ವಿಶೇಷವಾಗಿ ಅವರು ಬೇರೆ ಬೇರೆ ನೀವೆಲ್ಲ ಕೇಳಿರ್ಬೋದು, ಇವತ್ತು ವಾವ್ ಅನ್ನುವಂಥ ಪ್ರಾಡಕ್ಟ್ಸ್ ಕೇಳಿರ್ಬೋದು, ಬಯೋಟೆಕ್ ಅಂತ ಕೇಳಿರ್ಬೋದು, ಮಾಮಾ ಅರ್ತ್ ಅಂತ ಕೇಳಿರ್ಬೋದು. ಅವ್ರಿಗೆ ತಯಾರು ಮಾಡಿ ಕೊಡ್ತಕ್ಕಂಥ ಪರಮಾಣುವಲ್ಲಿ ಒಂದು ತಮ್ಮದೇ ಆದಂಥ ಒಂದು ಕಂಪ್ನಿ ಇದೆ, ಅವ್ರದ್ದು R&D lab ಇದೆ. ಅಲ್ಲಿಗೆ ಹೋಗಿ ನಾವು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ನೋಡ್ಕೊಂಡು ಬಂದು ಅವ್ರ ಕನ್ಸಲ್ಟೆನ್ಸಿ ಕೂಡ ಪ್ರಯತ್ನ ಮಾಡಿದ್ವಿ.
ಅವ್ರ ಕನ್ಸಲ್ಟೆನ್ಸಿ ಕೂಡ ಪ್ರಯತ್ನ ಮಾಡಿ ಸ್ವಲ್ಪ ಇಂಪಿಡಿಮೆಂಟ್ಸ್ ಇದೆ ನಮ್ಮ ಸರ್ಕಾರದಲ್ಲಿ. ನಾವು ಯಾವ ರೀತಿಯಾಗಿ ನಾವು ಅದನ್ನು ಫಾರ್ಮುಲೇಷನ್ಸ್ ನಾವು ಕೊಟ್ಟಿದ್ದಂಥದ್ದನ್ನು ಅವ್ರ ಜೊತೆನೇ ಹಂಚ್ಕೊಂಡು ಮಾಡಬೇಕು, ಇದು ಬಿಡಬೇಕು ಅನ್ನೋದಕ್ಕೆ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅದು ಇನ್ನೂವರೆಗೂ ಟೇಕ್ ಆಫ್ ಆಗಿಲ್ಲ. ಬಟ್ ಆ ಪ್ರಾಡಕ್ಟ್ಸನ್ನು ಲಾಂಚ್ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ತೀರ್ಮಾನ ನಾವು ಮಾಡಿದ್ದೇವೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ಎಕ್ಸ್ಪೋರ್ಟ್ ಕೂಡ ವಿದೇಶಕ್ಕೂ ಕೂಡ ಇವತ್ತು ಸುಮಾರು ಒಂದು 50 ದೇಶಗಳಲ್ಲಿ ನಮ್ಮ ಪ್ರೆಸೆನ್ಸ್ ಇವತ್ತು ಇದೆ. ಅಂದರೆ ಪ್ರೆಸೆನ್ಸ್ ಇದೆ ಅಂದ್ರೆ ನೀವು ಹೇಳ್ಬೋದು ಏನು ಕರ್ನಾಟಕದಲ್ಲಿ ಇದ್ದಂಗಿದೆನಾ ಅಥವಾ ತಮಿಳುನಾಡಿನಲ್ಲಿ ಇದ್ದಂಗಿದೆನಾ ಅಥವಾ ಮಹಾರಾಷ್ಟ್ರದಲ್ಲಿ ಇದ್ದಂಗಿದೆನಾ, ಆಂಧ್ರದಲ್ಲಿ ಇದ್ದಂಗಿದೆ ಅನ್ನುವಂಥ ಪ್ರಶ್ನೆ ಇಲ್ಲ. We have made our presence felt. ಈಗ ನಮ್ಮ ಪ್ರಾಡಕ್ಟ್ಸ್ ಕೂಡ ಅಲ್ಲಿಯೂ ಕೂಡ ರೀಚ್ ಆಗ್ತಾ ಇದಾವೆ, ಆ ಕಂಟ್ರೀಸಿಗೂ ರೀಚ್ ಆಗ್ತಾ ಇದಾವೆ, ಬೇಡಿಕೆ ಕೂಡ ಪ್ರಾರಂಭ ಆಗಿದೆ. ಸೊ ಹೀಗೆ ಅಲ್ಲಿಗೂ ಕೂಡ ಕಳಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ನ್ಯೂ ಪ್ರಾಡಕ್ಟ್ಸ್ನಲ್ಲಿ ಇವತ್ತು ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಕೂಡ ನಾವು ಹೆಚ್ಚು ಆಸಕ್ತಿ ವಹಿಸ್ತಾ ಇದ್ದೀವಿ. ಪರ್ಫ್ಯೂಮ್ ತಯಾರು ಮಾಡ್ತಕ್ಕಂಥದ್ರಲ್ಲಿ ಕೂಡ ಮೊನ್ನೆ ಮತ್ತೆ ಕನ್ಸಲ್ಟೆಂಟ್ಸ್ ಬಂದಿದ್ದರು, ಅವರು ಕೂಡ ಚರ್ಚೆ ಆಯಿತು.